ಹಾಯ್ ಎಲ್ಲರಿಗೂ ನಮಸ್ಕಾರ, welcome to our YouTube channel. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮತ್ತದೇ ಪಟಾಯನೇ ತೋರಿಸ್ತಾ ಇದ್ದೀನಿ. ನಾವು ಇವಾಗ ಪಟಾಯದಲ್ಲಿ ಇದ್ದೀವಿ. ಈ ಪಟಾಯ ಮುಗಿಸ್ಕೊಂಡು ಇಲ್ಲಿಂದ ಸೀದಾ ಬ್ಯಾಂಕಾಕ್ ಹೋಗ್ತೀವಿ. ಸೊ ನಾನು ಈ ಪಟಾಯದಲ್ಲಿ ಎಲ್ಲೆಲ್ಲಿ ಓಡಾಡ್ತೀನಿ, ಏನೇನು ಮಾಡ್ತೀನಿ, ಅದ್ರ ಜೊತೆಗೆ ಬ್ಯಾಂಕಾಕ್ನು ಕೂಡ ತೋರಿಸ್ತೀನಿ. ಫಸ್ಟ್ ಹಣ್ಣನ್ನ ತೋರಿಸ್ತಾ ಇದ್ದೀನಿ. ಹಣ್ಣುಗಳನ್ನ ನೋಡಿ ಎಷ್ಟು ಫ್ರೆಶ್ ಆಗಿದೆ ಗೊತ್ತಾ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಎಷ್ಟು ಸ್ವೀಟ್ ಆಗಿ, ಎಷ್ಟು ಕ್ಲೀನ್ ಆಗಿ ಸೂಪರ್ ಆಗಿದೆ. ಹೈಜಿನ್ ಕೂಡ ಮೇಂಟೈನ್ ಮಾಡ್ತಾರೆ, ಕ್ಲೀನ್ ಆಗಿ ಇಟ್ಟಿರ್ತಾರೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಕ್ವಾಲಿಟಿ ಇರುತ್ತೆ. ಆ ನನಗೇನೋ ಖುಷಿ ಆಯ್ತು ಏನೋ ಈ ಹಣ್ಣುಗಳೆಲ್ಲ ನೋಡಿ ತಿಂದು ಎಲ್ಲ, ಓಕೆನಾ. ಸೊ ಈಗ ಬನ್ನಿ ಆ ಹೋಗೋಣ ಹಂಗೆ. ನೋಡಿ ಆನ್ the ಹೋಗ್ತಾ ಅಲ್ಲಿ ಏನೋ ಎಂಟು ಗಂಟೆಗೆ ಏನೋ ಶೋ ಅಂತೆ, ಏನೇನೋ ಶೋಗಳು, ಸುಮಾರು ಶೋಗಳಿದಾವೆ ಇಲ್ಲಿ ಬಂದ್ರೆ ಪಟಾಯಕ್ಕೆ. ನಾನು ಮೊದಲು ವಿಡಿಯೋದಲ್ಲೆಲ್ಲ ಹೇಳಿದೆ ಅನ್ಸುತ್ತೆ, ಅಲ್ಕಾಜರ್ ಶೋ, ಅದ Tiffany show, show sixty nine, show eighty nine, ಮತ್ತೆ ಮಸಾಜ್ ಪಾರ್ಲರ್ಗಳು, ಮಸಾಜ್ ಸೆಂಟರ್ಗಳು, ಮತ್ತೆ ಏನೇನೋ ಸುಮಾರು ಎಲ್ಲ ಇದೆ.
ಇನ್ನು ಎಲೆಕ್ಟ್ರಿಕ್ ಬಂದಿಲ್ವಲ್ಲ ಸರ್ ಇವೆಲ್ಲ ಗಾಡಿಗಳು ಜಾಸ್ತಿ ಚಾರ್ಜಿಂಗ್ ಪ್ರಾಬ್ಲಮ್ ಆಗುತ್ತೆ
ಆ, ಸಖತ್ತಾಗಿದೆ. ಈಗ ನಾವು ಪಾರ್ಕಿಂಗ್ ಅಲ್ಲಿ ಇದೀವಿ, ಬೇಸ್ಮೆಂಟ್, ಅಲ್ಲಿಂದ ಮೇಲಕ್ಕೆ ಹೋಗ್ತಾ ಇದೀವಿ. ಎಲ್ಲಿ ಅಂದ್ರೆ ಟರ್ಮಿನಲ್ ಟ್ವೆಂಟಿ ಒನ್ ಅನ್ನುವ ಒಂದು ಮಾಲ್ ಅಲ್ಲಿ, ಪಟಾಯದಲ್ಲಿರುವಂತ ಒಂದು famous mall, one and only biggest mall.
Terminal twenty one mall.
Bangkok ಅಲ್ಲಿ ಕೂಡ ಈ ಒಂದು ಟರ್ಮಿನಲ್ ಟ್ವೆಂಟಿ ಒನ್ ಮಾಲ್ ಇದೆ. ಈ ಕಾನ್ಸೆಪ್ಟ್ ಹೆಂಗಪ್ಪ ಅಂದ್ರೆ, ಈ ಮಾಲ್ದು ಏರ್ಪೋರ್ಟ್ ತರ ಇವ್ರು ಡಿಸೈನ್ ಮಾಡಿರ್ತಾರೆ. ಗೇಟ್ಗಳು ಇರ್ತವೆ, ಅಂದ್ರೆ ಇನ್ನು ಔಟು, ಮತ್ತೆ ಲಂಡನ್, ಇಟಲಿ, ಇಂಡಿಯಾ ತರ ಡಿಸೈನ್ ಮಾಡಿರ್ತಾರೆ. ಒಂದೊಂದು ಫ್ಲೋರ್ ಅಲ್ಲಿ ಒಂದೊಂದು ಭಾಗನ ಇಂಡಿಯಾದಲ್ಲಿ ಹೆಂಗಿರುತ್ತೋ ಸೆಟಪ್ ಹಂಗ್ ಮಾಡಿರ್ತಾರೆ, ಇಟಲಿಯಲ್ಲಿ ಹೆಂಗಿರುತ್ತೋ ಅದಕ್ಕೆ ಸಿಮಿಲರ್ ಆಗಿ ಮಾಡಿರ್ತಾರೆ.
Sir, K F C ಒಂಚೂರು ತಿನ್ನೋಣ ಸರ್, ಹೋಗ್ಲಿ ಬೇಡವಾ ಸರ್?
ಜೊತೆಗೆ ಆಚೆ ಕಡೆ ಒಂದು ಏರೋಪ್ಲೇನ್ ಕೂಡ ಇಟ್ಟಿರ್ತಾರೆ, ಗೇಟ್ ನಂಬರ್ ಹಾಕಿರ್ತಾರೆ, ಲಿಫ್ಟ್ ಹತ್ತೋದಿಕ್ಕೆ ಗೇಟ್ ಎಂಟ್ರಿ ಈ ಕಡೆ ಆ ಕಡೆ ಅಂತ.
ಅಲ್ಲ, ಊಟ ಹತ್ಬೋದು ಸರ್, ಲೇಟ್ ಆಗೋದ್ರೆ ಅಂತ ಸರ್.
ಅಂದ್ರೆ ನಿಮ್ಗೆ ಏರ್ಪೋರ್ಟ್ ಕಾನ್ಸೆಪ್ಟ್ ಅಲ್ಲಿ ಮಾಲ್ ಮಾಡಿರ್ತಾರೆ, ವೆರಿ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ. ಜೊತೆಗೆ ಬೇರೆ ಬೇರೆ ದೇಶಗಳಿಗೆ ಸಿಮಿಲರ್ ಆಗಿ ಹೋಲುವಂತ ಒಂದು ಸೆಟಪ್.
ನೀವು ಸಖತ್ತು ಬುದ್ಧಿವಂತರು ಸರ್.
ನೋಡಿದ್ರೆ ಓ ಇಂಡಿಯಾ ತರ ಫೀಲ್ ಆಗ್ಬೇಕು, ನೋಡಿದ್ರೆ ಇಟಲಿ ತರ ಫೀಲ್ ಆಗ್ಬೇಕು, ಆ ತರ ಮಾಡಿರ್ತಾರೆ. ನಾನೇ ವಿಡಿಯೋ ಮಾಡ್ತಾ ಇದ್ದೀನಿ ಅನ್ನೋದಕ್ಕೋಸ್ಕರ ಒಂದು ಸೆಲ್ಫಿ ವಿಡಿಯೋ ಗ್ಯಾಪಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ ಇರ್ಲಿ. ಆಮೇಲೆ ಎಷ್ಟೊಂದು ಬ್ರ್ಯಾಂಡ್ಗಳು ಇಲ್ಲಿ ಇದಾವೆ, ಶೋರೂಮ್ಗಳು ಇದಾವೆ ಇಲ್ಲಿ ಈ ಒಂದು ಮಾಲಲ್ಲಿ. ಇಲ್ಲಿ ವಾಚಸ್ ಕೂಡ ತುಂಬಾ ಇದಾವೆ. ಆ ನೋಡಿ ಏನೇನ್ ನೋಡ್ತೀರೋ ಕಣ್ಣಿಗೆ ಕಂಡಿದ್ದೆಲ್ಲ ನೋಡಿ. ಇಷ್ಟ ಆದ್ರೆ ಮಾತ್ರ ವಿಡಿಯೋ ನಂಗೆ ನೋಡ್ಕೊಂಡು ಹೋಗಿ, ಇಷ್ಟ ಆಗಿಲ್ಲ ಎಕ್ಸಿಟ್ ಆಗಿ ನೋಡಿ. ಇದು ಟೇಕ್ ಆಫ್ ತರ ಪ್ಯಾರಿಸ್ ಅಂತ ಹಾಕಿದ್ದಾರೆ ಇಲ್ಲಿ ಜಿ ಅಂದ್ರೆ ಇಲ್ಲಿ ಪ್ಯಾರಿಸ್ ಅಲ್ಲಿರುವ ಇದು ಏಫಿಲ್ ಟವರ್ ಎಂತದೋ ಟವರ್ ಹೆಸರು ಕರೆಕ್ಟಾಗಿ ಗೊತ್ತಿಲ್ಲ ಗುರುವೆ, ಗೊತ್ತಿರುತ್ತೆ ನಿಮ್ಗೆಲ್ಲ ಅನ್ಸುತ್ತೆ. ಸೊ ಆ ಒಂದು ಟವರ್ನ ಇಲ್ಲಿ ಇಟ್ಟಿದ್ದಾರೆ. ಈ ಇಲ್ಲಿ ನೋಡಿದಾಗ ಇದು ಪ್ಯಾರಿಸ್ ಅನ್ಸ್ಬೇಕು ನಮ್ಗೆ, ಆ ತರ ಒಂದು ಫೀಲ್ ಕೊಡೋ ತರ ಇವ್ರು ಮಾಡಿದ್ದಾರೆ. ಇಲ್ಲಿ ಪ್ಯಾರಿಸ್ ಅಂತ ಬೋರ್ಡ್ ಹಾಕಿ ಮೇಲ್ಗೆ ಹೋಗೋದಕ್ಕೆ ಎಕ್ಸ್ಕಲೇಟರ್ ಮಾರ್ಕ್ ಹಾಕಿದ್ದಾರೆ. ಹಂಗೆ ಇಂಡಿಯಾನು ಇದೆ, ಬೇರೆ ಬೇರೆ ದೇಶದ ಹಂಗೆ ಸಿಮಿಲರ್ ಹೋಲುವಂತ ಒಂದು ಸೆಟಪ್ ನ ಮಾಡ್ಬಿಟ್ಟು ಈ ಮಾಲ್ ನ ಡಿಸೈನ್ ಮಾಡಿದ್ದಾರೆ.
Italy, Paris ಒಂದು.
ಒಂಥರ ಏರ್ಪೋರ್ಟ್ ತರ, ಬೇರೆ ಕಂಟ್ರಿಗೆ ಹೋಗೋ ತರ ಫೀಲ್ ಕೊಡೋ ತರ unique Design.
ಈಗ London arrival at London sir. ಅವಾಗಲೇ ಪ್ಯಾರಿಸಲ್ಲಿದ್ವು.
ನೋಡಿ ಲಂಡನ್ ಅಂತ ಹಾಕಿದ್ದಾರೆ, ಲಂಡನ್ ಅಲ್ಲಿ ಹೆಂಗಿರುತ್ತೋ ಆ ತರ ಒಂದು ಸೆಟಪ್ ನ ಇವ್ರು ಇಲ್ಲಿ ಮಾಡಿರ್ತಾರೆ. ಮಾಲ್ ಹೆಂಗ್ ಕಾಣುತ್ತೆ ನೋಡಿ. ಲಂಡನ್ ಅಂದ್ರೆ ಇದು ಪ್ಯಾರಿಸ್ ನ ಸೆಂಟ್ರಲ್ ಇಟ್ಟವ್ರೆ, ಲಂಡನ್ ಆ ಕಡೆ ಹೋದ್ರೆ ಲಂಡನ್ ಕಾಣುತ್ತೆ.
ಹಾಂ, ಹ್ಞೂ ಸರ್.
ಬನ್ನಿ ಹಂಗೆ ನೋಡೋಣ. ಆಮೇಲೆ ಡುಕಾಟಿ ಒಂದು ಬೈಕ್ ಶೋರೂಮ್ ಕೂಡ ಇಲ್ಲಿದೆ. ಇಲ್ಲಿ ಬೈಕ್ ಬದಲು ಬ್ಯಾಗು ಅವು ಇವು ಎಲ್ಲ ಇಟ್ಟಿದ್ದಾರೆ, ಅದೇನೇನು ಇಟ್ಟಿದಾರೋ ಗೊತ್ತಿಲ್ಲ.
ಇಡೀ ಮಾಲ್ನ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹಿಂಗ್ ಹಿಂಗಿದೆ ಹಿಂಗ್ ಹಿಂಗಿದೆ ಅಂತ ತೋರಿಸ್ಬೇಕಂದ್ರೆ ಒಂದ್ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ವಿಡಿಯೋ ಮಾಡ್ಬೇಕಾಗತ್ತೆ. ಅದಕ್ಕೆ ತುಂಬಾ ಪೇಷನ್ಸ್ ಬೇಕಾಗತ್ತೆ, ಮತ್ತೆ ಕಷ್ಟ ಕೂಡ ಅದು ನಿಮ್ಗೆ ಚೆನ್ನಾಗಿ ಅರ್ಥ ಆಗೋ ರೀತಿಯಲ್ಲಿ ತೋರಿಸ್ಬೇಕಂದ್ರೆ. ಬಟ್ ಹೆಂಗಿರುತ್ತೋ ಹಂಗ ಅರ್ಥ ಮಾಡ್ಕೊಳ್ಳಿ, ಪರವಾಗಿಲ್ಲ.
ಸೂಟ್ ಕೇಸ್ ಎಲ್ಲ ತೊಗೊಂಡಿರ ಸರ್? ಸರ್ ಸ್ಟುಡಿಯೋ ಇಲ್ಲೇ ಇದೆಯಲ್ಲ ಸರ್?
ಆ ಆದಷ್ಟು ಈಸಿ ಮಾಡ್ಕೊಂತ ಇದ್ದೀನಿ ಮಾಡೋ ಕೆಲ್ಸನ, ಬಟ್ ಆದ್ರೂನು ಕಷ್ಟನೇ.
ಸ್ಟುಡಿಯೋ ಸ್ಟುಡಿಯೋ ಸರ್, ಸೂಟ್ ಕೇಸ್ ಅಲ್ಲ ಸರ್, ಇದೆಲ್ಲ ಮೊಕಾಬಾರ್ ಇಲ್ಲ ಸರ್ ಅವ್ರ ಹತ್ರ.
ಇರ್ಲಿ, ನೋಡೋಣ ಬನ್ನಿ. ಎಂಜಾಯ್ ಮಾಡೋ ಟೈಮಲ್ಲಿ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಇರ್ಲಿ, ಅದೆಲ್ಲ ಇರ್ಲಿ, ನೋಡೋಣ. ಈಗ ನೋಡಿ ಇಲ್ಲಿ ಹೆಂಗ್ ಹೆಂಗಿದೆ ಏನೇನಿದೆ ಎಲ್ಲ ನೋಡಿ. ಇದು ಯಾವ ದೇಶನೋ ಗೊತ್ತಿಲ್ಲ, ಇದು ಸಿಮಿಲರ್ ಹಂಗೆ ಕಾಣಿಸುತ್ತೆ. ಸ್ಕೂಟ್ರಲ್ಲಿ ಚೇತಕ್ ಸ್ಕೂಟರ್ ಮೇಲೆ ಇಬ್ರು ಕೂತವ್ರೆ. ಈ ತರ ಕುತ್ಕೊಂಡ್ ಗಾಡಿ ಯಾರು ಓಡ್ಸಕ್ಕಾಗಲ್ವಲ್ಲ, ಅದೇ ಡಮ್ಮಿ ಮಾಡಲ್ಲ, ಸುಮ್ನೆ ಹಂಗೆ ಇಟ್ಟವ್ರೆ ಅಷ್ಟೇ. ರಿಯಲ್ ಲೈಫಲ್ಲಿ ಪ್ರಾಕ್ಟಿಕಲ್ ಆಗಿ ಹಂಗೆಲ್ಲ ಕುತ್ಕೊಂಡು ಓಡಾಡಕ್ ಕಷ್ಟ ಆಗುತ್ತೆ. ಸರ್ಕಸ್ ಇಲ್ಲ ಅಂದ್ರೆ ಓಡಿಸ್ರು ಓಡಿಸ್ಬೋದು ಅನ್ನೋ ಗೊತ್ತಿಲ್ಲ. ಸ್ಯಾಮ್ಸಂಗ್ ಮೊಬೈಲ್ಸ್ ಎಲ್ಲ ಲೆಫ್ಟ್ ಅಲ್ಲಿ ಇದೆ, ಅದು ಓ ಟಿ ಜಿ ಅಂತ ಎಲೆಕ್ಟ್ರಾನಿಕ್ ಸ್ಟೋರ್ ಅದು. ಇದು ನೋಡಿ ಲೀನಿಂಗ್ ಟವರ್, ಇದು ಹೆಸರು ಕೂಡ ನನಗೆ ಗೊತ್ತಿಲ್ಲ ಗುರುವೆ, ನಿಮ್ಗೆಲ್ಲ ಗೊತ್ತಿರುತ್ತೆ. ಇಟಲಿಯಲ್ಲಿ ಇರೋದು ಅನ್ಸುತ್ತೆ, ಇಟಲಿ ಅಂತ ಇಟ್ಟವ್ರೆ. ಸೊ ಹಂಗೆ ಯಾವ ದೇಶಕ್ಕೆ ಸಂಬಂಧಪಟ್ಟಿರೋ ಅಂಥದ್ದು ಸಿಮಿಲರ್ ಆಗಿ ಸೆಟಪ್ ಮಾಡಿರ್ತಾರೆ. ಇಲ್ಲಿ ಮುಂದೆ ನೋಡಿ ಆ ರೆಡ್ ಕಲರ್ ಬ್ರಿಡ್ಜ್ ಕಾಣತ್ತಲ್ಲ, ಅದು ನಿಮ್ಗೆ ಅಮೆರಿಕದಲ್ಲಿರುವಂತ ಗೋಲ್ಡನ್ ಬ್ರಿಡ್ಜ್ ಅನ್ಸುತ್ತೆ ಅದು. ಸೊ ಕ್ಯಾಲಿಫೋರ್ನಿಯಾದಲ್ಲೂ ಎಲ್ಲ ಇರ್ಬೇಕು ಅನ್ಸುತ್ತೆ ಅದು. ಸೊ ಅದೇ ತರ ಬ್ರಿಡ್ಜ್ ನ ಇಲ್ಲೇ ಮಾಡಿದ್ದಾರೆ. ಇಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋನೋ ಇರ್ಬೇಕು, ನಂಗೂ ಗೊತ್ತಿಲ್ಲ ಗುರುವೆ, ಹೆಸರುಗಳು ಕನ್ಫ್ಯೂಷನ್ ಮಾಡ್ಕೊಂಡು ಸ್ವಲ್ಪ ತಪ್ಪಾಗಿ ಹೇಳ್ತಾ ಇದೀನಿ ಅನ್ಸುತ್ತೆ. ಒಟ್ನ ಗೋಲ್ಡನ್ ಬ್ರಿಡ್ಜ್ ಅನ್ಸುತ್ತೆ ಅಮೆರಿಕದಲ್ಲಿರೋದು. ಹ್ಮ್ ಅದನ್ನ ಇಲ್ಲಿ ಸೆಟಪ್ ಮಾಡಿದ್ದಾರೆ. ಮತ್ತೆ ನಾವು ಟೋಕಿಯೋ ಅಂತಿದೆ, ಟೋಕಿಯೋ ಇದಲ್ಲ, ಹಿಂಗೇ ಫ್ಲೋರ್ ಹತ್ಕೊಂಡ್ ಮೇಲಕ್ಕೆ ಹೋದ್ರೆ ನಾವು ಟೋಕಿಯೋಗೆ ಹೋಗ್ತೀವಿ ಅಂತ. ನೋಡಿ ಮಾಲ್ ಹೆಂಗಿದೆ ಅಂತ ತೋರಿಸ್ತಾ ಇದ್ದೀನಿ, ಓಡಾಡೋ ಜಾಗದಲ್ಲೆಲ್ಲ ವಿಡಿಯೋ ಮಾಡ್ಕೊಂಡು. ಒಂಥರ ಚೆನ್ನಾಗಿದೆ ಮಾಲ್ ಇದು, ಅಂದ್ರೆ ಯೂನಿಕ್. ಈ ತರ ಒಂದು concept ಅಲ್ಲಿ ಥೀಮ್ ಅಲ್ಲಿ ನಾನು ಎಲ್ಲೂ ಬೇರೆ ಯಾವ ಬಿಲ್ಡರ್ಗಳು ಕೂಡ ನಾನು ಕಟ್ಟಿರೋದು ನೋಡಿಲ್ಲ.
Sir golden bridge
ಪ್ರೆಸ್ಟೀಜ್ ಆಗಿರ್ಬೋದು, ಶೋಭಾ ಆಗಿರ್ಬೋದು, ಹ್ಮ್ ಮತ್ತೆ ಅದು ಬ್ರಿಗೇಡ್ ಅವ್ರಾಗಿರ್ಬೋದು. ನೋಡಿ ಮೇಲ್ಗಡೆಯಿಂದ ಮಾಲ್ ಕೆಳಗಡೆ ಹೆಂಗ್ ಕಾಣತ್ತೆ ಅಂತ ತೋರಿಸ್ತಾ ಇದ್ದೀನಿ. ಈ ತರ ಒಂದು ಕಾನ್ಸೆಪ್ಟ್ ನ ಮೋಸ್ಟ್ಲಿ ಯಾರು ಮಾಡಿಲ್ಲ. ಯೂನಿಕ್ ಅಂತಾನೆ ಹೇಳ್ಬೋದು, ತುಂಬಾ ಚೆನ್ನಾಗಿದೆ ಅಂತಾನೂ ಕೂಡ ಹೇಳ್ಬೋದು. ಮತ್ತೆ ಇದು ಒಂದೇ ಹೈಟಿನ ದೊಡ್ಡ ಎಕ್ಸ್ಕಲೇಟರ್ ಕೆಳಗಡೆ ಇಳಿಯೋ ತನಕ ಒಂದ್ ಹೆಚ್ಚು ಕಮ್ಮಿ ಮೂರ್ ಫ್ಲೋರ್ ಇಂದ ಕೆಳಗಡೆವರೆಗೂ ಇಳಿತೀವಿ ಅನ್ಸುತ್ತೆ. ಚೆನ್ನಾಗಿದೆ. ಆಮೇಲೆ ಈ ಮಾಲ್ ಎಂಟ್ರಿಗೆ gate one, gate two, gate three ಅಂತೆಲ್ಲ ಕೊಟ್ಟಿದ್ದಾರೆ.
sir ಇನ್ನು ಆಚೆ ಹೋಗಿ ಆ ಕಡೆಯಿಂದ ಹೋಗಿ ಒಂದೇ ಸಲ ಒಳಗಡೆ ಹೋಗೋಣ, ಡೈರೆಕ್ಟ್ ಕೆಳಗಡೆ ಹೋಗೋಣ.
ಸೊ ಎಂಟ್ರಿ ಆಗೋದಕ್ಕೆ ಆಚೆ ಕಡೆ ಒಂದು ಏರೋಪ್ಲೇನ್ ಕೂಡ ಇಟ್ಟಿದ್ದಾರೆ ಡಿಸ್ಪ್ಲೇಗೆ, ಡಮ್ಮಿ ಏರೋಪ್ಲೇನ್.
ಆಚೆನಲ್ಲಿ ನೋಡ್ದಂಗೆ ಆಗುತ್ತೆ ಏರೋಪ್ಲೇನ್ದು.
ಫೋಟೋ ಗಿಡ ತೆಕ್ಕೊಂಬೋದು ಪಕ್ಕದಲ್ಲಿ ನಿಂತ್ಕೊಂಡು. ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ತಿರೋದು ನಾನು ಡಿಸೆಂಬರ್ ಮಂತ್ ಅಲ್ಲಿ ಬಂದಿದ್ದೀನಿ. ವಿಡಿಯೋ ತುಂಬಾ ಲೇಟ್ ಆಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಬಟ್ ಆದ್ರೂ ಡಿಸೆಂಬರ್ ಮಂತ್ ಅಲ್ಲಿ ಹೋಗಿ ತೆಗ್ದಿರೋಂಥ ವಿಡಿಯೋ ಇದು. ಸೊ ಹಂಗಾಗಿ ನಿಮ್ಗೆ ಅಲ್ಲಿ ಕ್ರಿಸ್ಮಸ್ ಟ್ರೀ ಎಲ್ಲ ಇಟ್ಟಿದ್ದಾರೆ ಸೆಲೆಬ್ರೇಷನ್ಗೋಸ್ಕರ. ಇದು ಕಾಮನ್, ಇದು ಯಾವುದೇ ಮಾಲ್ ನಮ್ಮ ಬೆಂಗಳೂರಲ್ಲೇ ಆಗಿರ್ಬೋದು ಇಲ್ಲ ಎಲ್ಲೇ ಆಗಿರ್ಬೋದು, ಮಾಲ್ಗಳಲ್ಲಿ ಆ ಹಬ್ಬಕ್ಕೆ ತಕ್ಕಂತೆ ಒಂದು ವೈಪ್ ನ ಕ್ರಿಯೇಟ್ ಮಾಡೋದಕ್ಕೆ, ವೈಬ್ಸ್ ಕ್ರಿಯೇಟ್ ಮಾಡೋದಕ್ಕೆ ಮಾಡಿರ್ತಾರೆ. ಫೆಸ್ಟಿವಲ್ ವೈಬ್ಸ್ ಮಾಡೋದಕ್ಕೆ ಕ್ರಿಯೇಟ್ ಮಾಡೋ ತರ ಏನೋ ಬಿಡಿ, ಹೋಗ್ಲಿ, ಯಾಕೆ ಸುಮ್ಮನೆ ಅಷ್ಟೊಂದು ಗಜಿ ಬಿಜಿ ಕಾಂಪ್ಲಿಕೇಶನ್ ಮಾತಲ್ಲೇ. ನನಗೂ ಮಾತಾಡಿ ಮಾತಾಡಿ ಸುಸ್ತಾಗ್ತಿದೆ. ಏನೋ ಒಂದು ವಿಡಿಯೋ ಆದ್ರೂ ಪರವಾಗಿಲ್ಲ, ಒಂದು ಹತ್ತು ವಿಡಿಯೋ ಮಾಡಿದ್ದೀನಿ, ಹತ್ತು ವಿಡಿಯೋ ಎಡಿಟ್ ಮಾಡೋಕ್ಕೆ ಸುಸ್ತಾಗೋಯ್ತು. ಇನ್ನು ಹತ್ತು ವಿಡಿಯೋ ವಾಯ್ಸ್ ಕೊಡೋದ್ರಲ್ಲಿ ಇನ್ನೂ ಸುಸ್ತಾಗ್ತಿದೆ. ಅಲ್ಗೂ ಒಟ್ಟಿಗೆ ಮಾಡ್ತಿಲ್ಲ, ಟೈಮ್ ಇದ್ದಾಗ ಟೈಮ್ ಇದ್ದಾಗ ಮಾಡ್ತಾ ಇದ್ದೀನಿ, ಆದ್ರೂ ಟಯರ್ಡ್ ಅನ್ಸ್ತಿದೆ. ಬಟ್ ಆಕ್ಚುಲಿ ಯಾರ್ಯಾರು ಯೂಟ್ಯೂಬಲ್ಲಿ ವಿಡಿಯೋಗಳು ಮಾಡಿ ತುಂಬಾ ಪ್ರೊಫೆಷನಲ್ ಆಗಿ ಮಾಡ್ತಾರಲ್ಲ, ಅವ್ರೆಲ್ಲ ಅವ್ರಿಗೆಲ್ಲ ನಿಜವಾಗ್ಲೂ ಗ್ರೇಟ್ ಅಂತಾನೆ ಹೇಳ್ಬೋದು ಅವ್ರನ್ನೆಲ್ಲ. ಯಾಕಂದ್ರೆ ಅದು ಅರ್ಥ ಆಗತ್ತೆ, ನೋಡೋರ್ಗೆ ಈಸಿ ಅನ್ಸ್ಬೋದು, ನಾವು ಮಾಡೋರಿಗೆ ಮಾಡೋರ್ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ.
ವಿಡಿಯೋ ಕೆಟ್ಟದಾಗಿ ಬಂದಿರ್ಬೋದು, ಚೆನ್ನಾಗಿ ಬಂದಿರ್ಬೋದು, ಚೆನ್ನಾಗಿ ಇಷ್ಟ ಆಗಿರ್ಬೋದು, ಜನಗಳಿಗೆ ಇಷ್ಟ ಆಗದೆ ಇರ್ಬೋದು. ಗೇಟ್ ನಂಬರ್ ಫೋರ್ ಅಂತ ಎಂಟ್ರಿ ಒಳಗಡೆ ಹೋಗ್ತಾ ಇದೀವಿ. ಸೊ ಒಬ್ಬೊಬ್ರಿಗೆ ಇಷ್ಟ ಆಗ್ಬೋದು, ಒಬ್ಬೊಬ್ರಿಗೆ ಇಷ್ಟ ಆಗದೆ ಇರ್ಬೋದು. ಇಲ್ಲಿ ಯಾರೋ ಕುದುರೆ ನೋಡಿ, ಕುದುರೆ ಮಾಡ್ತಾನೆ, ಸೂಪರ್ ಆಗಿ ಮಾಡ್ತಾನೆ, ತುಂಬಾ ಚೆನ್ನಾಗಿದೆ ಕುದುರೆ ಅದು ಪೇಂಟಿಂಗು. ಬಟ್ ಕೆಟ್ಟದಾಗಿದ್ರು ಚೆನ್ನಾಗಿದ್ರು ಮಾಡುವಂತ ಪ್ರಯತ್ನ, ಮಾಡಿರುವಂತ ಪ್ರಯತ್ನ, ಆ ಎಫರ್ಟ್, ಆ ಒಂದು ಪೇಷನ್ಸ್, ಟೈಮು, ಎನರ್ಜಿ, ಅದಕ್ಕೆ ಮೆಚ್ಚುಗೆನ ಕೊಡ್ಲೇಬೇಕು. ರಿಸಲ್ಟ್ ಏನೇ ಇರ್ಬೋದು, ಎಫರ್ಟ್, ಹಾರ್ಡ್ ವರ್ಕಿಂಗ್ ಅವ್ರು ಜಾಸ್ತಿ ಮಾಡಿರ್ಬೋದು, ಒಬ್ರು ಕಮ್ಮಿ ಮಾಡಿರ್ಬೋದು. ಬಟ್ ಯಾರು ಏನೇ ಮಾಡಿದ್ರು ಒಂದು ಎಫರ್ಟ್ ಅಂತೂ ಹಾಕಿ ಹಾಕಿರ್ತಾರೆ, ಅದಕ್ಕೆ ಮೆಚ್ಚುಗೆನ ಕೊಡ್ಲೇಬೇಕು. ಇದೇನೋ ಮೆಟ್ರೋ ಅಂತೆ, ಮೆಟ್ರೋ ಸ್ಟೇಷನ್ ತರ ಡಿಸೈನ್ ಮಾಡೋರು ಇಲ್ಲಿ. ಇದು ಯಾವ ದೇಶದಲ್ಲಿ ಈ ತರ ಮೆಟ್ರೋ ಮಾಡಿದಾರೋ ಗೊತ್ತಿಲ್ಲ. ಇದು ಎಲ್ಲೋ ಆ ಕಡೆ ಯು ಕೆ ಸೈಡ್ ಅನ್ಸುತ್ತೆ, ಗೊತ್ತಿಲ್ಲ. ಎ ಟಿ ಎಂ ಮಿಷಿನ್ ಬೇರೆ ಇದೆ ಈ ಕಡೆ. ಹ್ಮ್ ಇದು ಎಲ್ಲಿ ಹೋಗ್ತಿದೆ ನೋಡಿ, ಇಲ್ಲಿ ಇದೆ ಯಾವ ಫ್ಲೋರ್ ಅಲ್ಲಿ ಏನೇನಿದೆ ಅಂತೆಲ್ಲ ತೋರಿಸಿದ್ದಾರೆ. ಮತ್ತೆ ಮೆಟ್ರೋ ತರ ಡಿಸೈನ್ ಸುಮ್ನೆ ರಫ್ ಆಗಿ ಹಾಕಿದಾರಲ್ಲ ಒಂದು ಸ್ಟಿಕ್ಕರ್. ಮೆಟ್ರೋ ಸ್ಟೇಷನ್ ಒಳಗಡೆ ಹೆಂಗಿರುತ್ತೆ, ಮೆಟ್ರೋ ಟ್ರೈನ್ ಒಳಗಡೆ ಹೆಂಗಿರುತ್ತೆ ಅಂತ. ಇದು ಬಾತ್ರೂಮ್, ಇದು ರೆಸ್ಟ್ ರೂಮು, ಹ್ಯಾಂಡ್ ವಾಶ್ ಇದೆ, ಮಿರರ್ ಇದೆ. ಪ್ಯಾರಿಸ್ ಅಂತ ಇದು ನೋಡಿ, ಯು ಕೆ ಯು ಕೆ ಎಲ್ಲ ಕರೆಕ್ಟ್, ಪ್ಯಾರಿಸ್ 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 ಅಲ್ಲಿ ಯಾವ ತರ ಟಾಯ್ಲೆಟ್ಸ್ ಇರುತ್ತೆ, ಯಾವ ತರ ಇರುತ್ತೆ ಅನ್ನೋದು ಇಲ್ಲಿ ತೋರಿಸಿದ್ದಾರೆ, ಹಂಗೆ ಇದೆ. ಈಗ ಮಾಲ್ ಇಂದ ಹೊರಗಡೆ ಬಂದು ವಾಕಿಂಗ್ ಸ್ಟ್ರೀಟ್ ಕಡೆ ಹೋಗ್ತಾ ಇದೀವಿ. ವಾಕಿಂಗ್ ಸ್ಟ್ರೀಟ್ದು ಒಂದು ಸಪ್ರೇಟ್ ವಿಡಿಯೋನೇ ಮಾಡಿದೀನಿ, ನನ್ನ ಚಾನಲ್ ನಲ್ಲಿ ಇದೆ, ಬೇಕಾದ್ರೆ ಹೋಗಿ ನೋಡಿ ಹೆಂಗಿರುತ್ತೆ ಬೆಳಗ್ಗೆನಲ್ಲಿ, ರೈಲಿ ನೈಟ್ ಅಲ್ಲೆಲ್ಲ ಅಂತ. ಈಗ ಹಂಗೆ ರ್ಯಾಂಡಮ್ ಆಗಿ ತೋರಿಸ್ತೀನಿ ಬನ್ನಿ. ಇರ್ಲಿ, ಈ ವಿಡಿಯೋದಲ್ಲೂ ಸ್ವಲ್ಪ ಏಳು ನಿಮಿಷಕ್ಕೆ ಮುಗಿಸ್ಬಿಟ್ರೆ ಚೆನ್ನಾಗಿರಲ್ವಲ್ಲ ವಿಡಿಯೋ, ಒಂದು ಹದಿನೈದು ನಿಮಿಷವರೆಗೂ ಇಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ವಾಕಿಂಗ್ ಸ್ಟ್ರೀಟ್ದು ಒಂದು ರ್ಯಾಂಡಮ್ಮು. ನಾವು ಇದ್ದಿದ್ದು ಅಷ್ಟು ದಿನ ಬರ್ತಾನೆ ಇದ್ವಿ, ಬಟ್ ಒಂದ್ ದಿನದ ವಿಡಿಯೋ ಮಾತ್ರ ನಾನು ನಿಮಗೆ ಸಪ್ರೇಟ್ ಆಗಿ ಮಾಡಾಕಿದ್ದೆ ವಾಕಿಂಗ್ ಸ್ಟ್ರೀಟ್ ಮಾತ್ರ. ಈಗ ಇನ್ನೊಂದ್ ದಿನ ನೈಟ್ ಬಂದಾಗ ವಾಕಿಂಗ್ ಸ್ಟ್ರೀಟ್ ಹೆಂಗಿದೆ ಅಂತ ತೋರಿಸ್ತಾ ಇದ್ದೀನಿ, ನೋಡಿ. ಇಷ್ಟ ಆಗ್ಬೋದು, ಇಷ್ಟ ಆಗದೇನೆ ಇರ್ಬೋದು. ಕೇಳೋರ್ಗೆ ಎಷ್ಟು ಇರಿಟೇಟ್ ಆಗ್ತಿದ್ಯೋ, ಇಲ್ಲ ಎಷ್ಟು ಖುಷಿ ಕೊಡ್ತಿದ್ಯೋ, ಇಲ್ಲ ನ್ಯೂಟ್ರಲ್ ಆಗಿ ಅನ್ಸ್ತಿದ್ಯೋ ಗೊತ್ತಿಲ್ಲ. ನನಗೆ ನಾನು ಮಾತಾಡೋಕ್ಕೆ ನನಗೆ ಇರಿಟೇಟು, ತಲೆನೋವು ಬರ್ತಿದೆ, ಏನ್ ಮಾಡೋದು, ಬಟ್ ಮಾಡ್ಲೇಬೇಕಲ್ಲ ಅಂತ ಮಾಡ್ತಾ ಇದ್ದೀನಿ ನನ್ನ ನೆನಪಿಗೋಸ್ಕರ. ಒಂದು ಹತ್ತು ವರ್ಷನ ಹದಿನೈದು ವರ್ಷನ ಆದ್ಮೇಲೆ ನಾವಿದ್ರೆ ಅವಾಗ ಯೂಟ್ಯೂಬ್ ಚಾನಲಲ್ಲಿ ತೆಗೆದುಬಿಟ್ಟು ವಿಡಿಯೋ ನೋಡಿದ್ರೆ, ಓ ನಾವ್ ಹಿಂಗೆಲ್ಲ ಮಾತಾಡ್ತಿದ್ದೆ ಅವಾಗ ಆ ವಯಸ್ಸಲ್ಲಿ, ಈ ಜಾಗಕ್ಕೆಲ್ಲ ಹೋಗಿದ್ವಿ ಆ ಟೈಮಲ್ಲಿ ಅಂತ ನೆನ್ಸ್ಕೊಬೋದು, ನಮಗೆ ನಾವೇ ಖುಷಿ ಪಡ್ಬೋದು. ನಾವು ಮಾಡೋ ವಿಡಿಯೋ ಎಷ್ಟೇ ಕೆಟ್ಟದಾಗಿದ್ರು ನಮಗದು ಗೊತ್ತಿರುತ್ತೆ ಚೆನ್ನಾಗಿರಲ್ಲ ಅಂತ, ಬಟ್ ಆದ್ರೂನು ನಮ್ದು ಅನ್ನೋ ಒಂದು ವಿಚಾರಕ್ಕೆ ನಾವು ಆ, ಖುಷಿ ಪಡ್ಲೇಬೇಕು. ಇದು ನೋಡಿ ವಾಕಿಂಗ್ ಸ್ಟ್ರೀಟ್, ಇಲ್ಲಿ ಪೊಲೀಸರೆಲ್ಲ ಕುಂತಿದ್ರಲ್ಲ ಚೇರ್ ಹಾಕೊಂಡು. ತುಂಬಾ ಜನ ಪೊಲೀಸರು ತುಂಬಾ ಒಳ್ಳೆಯವರು ಇಲ್ಲಿ. ಯಾಕಂದ್ರೆ ಟೂರಿಸ್ಟ್ ಟೂರಿಸ್ಟ್ಗಳು ಯಾರ್ಯಾರು ಬರ್ತಿರ್ತಾರಲ್ಲ ಜನ, ಔಟ್ಸೈಡರ್ಸ್, ಅವ್ರಿಗೆಲ್ಲ ಸಪೋರ್ಟ್ ಮಾಡ್ತಾರೆ. ತಪ್ಪು ಮಾಡಿದ್ರೆ ಎಲ್ಲಾರು ತಪ್ಪೆ, ಯಾರು ಮಾಡಿದ್ರು ತಪ್ಪೆ ಇಲ್ಲ ಅಂತಲ್ಲ. ಬಟ್ ಇಲ್ಲಿ ಲೋಕಲ್ ಏಟ್ಸ್ ಯಾರು ಅವ್ರಿಗೆ ತೊಂದರೆ ಕೊಟ್ರೆ ತುಂಬಾ ಸಿವಿಯರ್ ಆಕ್ಷನ್ ತಗೊಂಡು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಆಮೇಲೆ ನಮ್ಮ ಜನ ಬೇರೆಯವ್ರು ಬಂದಿರ್ತಾರಲ್ಲ, ಅವ್ರಿಗೂ ಒಂದು ಧೈರ್ಯ, ಏ ಪೊಲೀಸರಪ್ಪ ಅಂದ್ರೆ ಒಂದು ಕಾನ್ಫಿಡೆನ್ಸ್, ಏ ನಮ್ಮೋರು ನಮ್ಮೋರು ಅಂದ್ರೆ ನಮ್ ಕಷ್ಟಕ್ಕೆ ಆಗೋರು ಅನ್ನೋ ಒಂದು ಫೀಲಿಂಗ್ ಇರುತ್ತೆ. ಸೊ ಹಂಗಾಗಿ ಧೈರ್ಯವಾಗಿ ಓಡಾಡ್ಬೋದು ಎಲ್ಲಾ ಕಡೆ. ನೋಡಿ ವಾಕಿಂಗ್ ಸ್ಟ್ರೀಟ್ ಯಾವ ತರ ಕಾಣುತ್ತೆ ಅಂತ ತೋರಿಸ್ತಾ ಇದೀನಿ. ನೀವು ಪುಕೆಟ್ಗೆ ಹೋದ್ರೆ ಅಲ್ಲಿ ಬಾಂಗ್ಲಾ ಸ್ಟ್ರೀಟ್ ಇದೆ ಇದೇ ತರಾನೇ. ಕೆಲವು ದೇಶಗಳಲ್ಲಿ ಇದು ಕಾಮನ್, ಅಂದ್ರೆ ಒಂದೊಂದು ಸ್ಟ್ರೀಟ್ ಮಾಡ್ಬಿಡ್ತಾರೆ ಹ್ಯಾಪನಿಂಗ್ ಆಗಿ, ಒಂದು ಪಬ್ಬು, ಕ್ಲಬ್ಬು, ಲೈವ್ ಶೋಸ್ ಎಲ್ಲ ಮಾಡ್ಕೊಂಡು ಸಣ್ಣ ಸಣ್ಣದಾಗಿ ರೆಸ್ಟೋರೆಂಟ್ಗಳು ಇಟ್ಕೊಂಡು ಈ ವಾಕಿಂಗ್ ಸ್ಟ್ರೀಟಲ್ಲಿ ಬರೀ ನಡ್ಕೊಂಡು ಓಡಾಡ್ಕೊಂಡು ಮಾಡೋ ಥರ. ಇನ್ನು ನೋಡಿ, ಆಮೇಲೆ ಇಲ್ಲಿ ಸ್ಟ್ರೀಟ್ ಶೋಗಳು ಸುಮಾರು ಇರ್ತವೆ. ಇವನು ಸಿಗರೇಟ್ನ ಅಂಟಿಸ್ಬಿಟ್ಟು ಒಳಗಡೆ ಇಡ್ತಾನೆ, ಬಟ್ಟೆ ಸುಡಲ್ಲ. ಮತ್ತೆ ಆಚೆ ತೆಗ್ದಾಗ ಅಲ್ಲಿ ಏನೂ ಇರಲ್ಲ, ಸಿಗರೇಟು ಮಾಯ ಆಗ್ಬಿಟ್ಟಿರುತ್ತೆ. ಅದು ಬೆರಳಿಗೆ ಹೆಬ್ಬೆರಳಿಗೆ ಒಂದು ಕ್ಯಾಪ್ ಬರುತ್ತೆ. ಆ ಕ್ಯಾಪ್ ಹಾಕೊಂಡು ನಿಮ್ಗೆಲ್ಲ ಸುಮಾರು ಜನ ಗೊತ್ತಿರುತ್ತೆ ಇದು. ಆ ಕ್ಯಾಪ್ನ ಒಳಗಡೆ ಸಿಗಿಸ್ತಾನೆ, ಸಿಗರೇಟ್ ಅಲ್ಲಿ ಓಡ ತುರುಕ್ತಾನೆ, ಮತ್ತೆ ಆ ಕ್ಯಾಪ್ನ ಬೆರಳಿಗೆ ಹಾಕೊಂಡು ಆಚೆ ತೆಗಿತಾನೆ, ಏನೂ ಇರಲ್ಲ. ಸಿಂಪಲ್ ಇದು. ಇದು ತುಂಬಾ ಕಾಮನ್ ಆಗೋಯ್ತು. ಇವಾಗ್ಲೂ ಇವ್ನು ಇದನ್ನ ಮಾಡ್ತಾವನೆ ಅಂದ್ರೆ ಜನ ನಂಬಲ್ಲ, ಯಾಕಂದ್ರೆ ತುಂಬಾ ಜನ ಗೊತ್ತಾಗ್ಬಿಟ್ಟಿರುತ್ತೆ ಟ್ರಿಕ್ ಏನು ಅಂದ್ಬಿಟ್ಟು. ಅದ್ರ ಜೊತೆಗೆ ಇನ್ನು ಬೇರೆ ಏನೇನೋ ಮಾಡ್ತಾನೆ ಇವನು ಶೋಗಳು. ಇಷ್ಟ ಆದವರು ಆರಾಮಾಗಿ ದುಡ್ಡು ಗಿಡ್ಡು ಹಾಕ್ಬಿಟ್ಟು ಕೊಟ್ಬಿಟ್ಟು ಹೋಗ್ಬೋದು ಅವ್ನಿಗೆ. ನೋಡಿ, ನಿಂತ್ಕೊಂಡು ಕೆಲವ್ರು ಎಂಜಾಯ್ ಮಾಡ್ತಾರೆ, ಪಾಪ ಅವ್ರಿಗೇನೋ ಗೊತ್ತಿರಲ್ಲ ಅನ್ಸುತ್ತೆ. ಇನ್ನು ಹ್ಮ್ ನೋಡಿ, ಯಾರೇನು ಹಾಕ್ತಿಲ್ಲ, ಅಲ್ಗೂನು ಯಾರೋ ಒಬ್ಬ ಹಾಕ್ದ, ನಾನೇನ್ ಹಾಕಕ್ ಹೋಗ್ಲಿಲ್ಲ, ಇರ್ಲಿ ನೋಡೋಣ ಅಂತ ಬಂದೆ ಈ ಕಡೆ. ಮತ್ತೆ ಈ ಅಪ್ಪ ಯಾರಿದಾನಲ್ಲ, ಇವನ್ನ ನಾನೊಂದು ಹತ್ತು ವರ್ಷಕ್ಕೆ ಮುಂಚೆ ಬಂದಾಗ್ಲೂ ಇದೇ ಸ್ಟ್ರೀಟ್ಗೆನೆ ಅವನಿದ್ದ, ಇವಾಗ್ಲೂ ಇದ್ದಾನೆ ಅವನೇ, ಆ ವ್ಯಕ್ತಿನೇ. ನಂಗೆ ಮುಖ ಇನ್ನೂ ಜ್ಞಾಪನ ಇದೆ. ಸೊ ಮಧ್ಯ ಮಧ್ಯೆ ಬಂದಾಗೆಲ್ಲ ಸುಮಾರು ಸಲ ಅವನ ನೋಡಿದೀನಿ ಇದೇ ವಾಕಿಂಗ್ ಸ್ಟ್ರೀಟಲ್ಲಿ ಇದೇ ತರ ಅವ್ನು ಶೋಗಳು ಕೊಟ್ಕೊಂಡು ಮಾಡ್ಕೊಂಡಿದ್ದಾನೆ. ಸೊ ವಾಕಿಂಗ್ ಸ್ಟ್ರೀಟ್ ಮುಗಿಸ್ಕೊಂಡು ಮತ್ತೆ ಈ ಕಡೆ ಟುಕ್ ಟುಕ್ ಎತ್ಕೊಂಡು ಹೋಗ್ತಾ ಇದೀವಿ. ಟುಕ್ ಟುಕ್ ಅಲ್ಲಿ ಹತ್ತು ಬಾತ್ ಕೊಟ್ರೆ ಒಂದು ಎಲ್ಲಿ ಬೇಕಾತ್ ಎಲ್ಲಿ ಬೇಕಾ ಎಳ್ಕೊಂಬೋದು. ಒಂದು ಎರಡು ರೋಡ್ ಪ್ಯಾರಲ್ ರೋಡ್ ಅಲ್ಲಿ ರೌಂಡ್ ಆಗ್ತಾ ಇರ್ತಾನೆ, ಈ ರೋಡಿಂದ ಆ ರೋಡ್, ಆ ರೋಡಿಂದ ಈ ರೋಡು. ಹಂಗೆ ಎಂಜಾಯ್ ಮಾಡ್ಕೊಂಡು ಓಡಾಡ್ಕೊಂಡು ಇದೀವಿ. ನೀವು ಅಷ್ಟೇ ಯಾರು ಪಟಾಯ ಪ್ಲಾನ್ ಮಾಡ್ತೀರಾ ದಯವಿಟ್ಟು ಬನ್ನಿ. ಬ್ಯಾಂಕಾಕ್ ಫಸ್ಟೇ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಪಟಾಯಕ್ಕೆ ಬಂದು ಎಂಜಾಯ್ ಮಾಡಿ, ಒಂಥರ ಚೆನ್ನಾಗಿರುತ್ತೆ. ಮತ್ತೆ ವಾಕಿಂಗ್ ಸ್ಟ್ರೀಟಲ್ಲಿ ನಾಶಾ ಕ್ಲಬ್ ಅಂತ ಇದು, ಈ ಕ್ಲಬ್ಬು ಚೆನ್ನಾಗಿದೆ, okay. But Leela club ultimate, ಅದ್ರದ್ದು ಒಂದು ಸಪ್ರೇಟ್ ವಿಡಿಯೋ ಮಾಡಾಕಿದ್ದೀನಿ, ಇಷ್ಟ ಆದ್ರೆ ನೋಡ್ಕೊಳ್ಳಿ. ಮತ್ತೆ ವಾಕಿಂಗ್ ಸ್ಟ್ರೀಟ್ಗೆ ಬಂದ್ವಿ, ವಾಕಿಂಗ್ ಸ್ಟ್ರೀಟಲ್ಲಿ ಓಡಾಡ್ತಾ ಇದೀವಿ ನೋಡಿ, ತೋರಿಸ್ತಾ ಇದೀನಿ ಮತ್ತೆ ವಾಕಿಂಗ್ ಸ್ಟ್ರೀಟ್ನ ನಾನು ನಿಮ್ಗೆ. ನಾನು ಏನ್ ಹೇಳಕ್ ಬಂದೆ ಅಂದ್ರೆ, ಆಕ್ಚುಲಿ ಯೂಶುವಲ್ ಆಗಿ ಏನ್ ಮಾಡ್ತಾರೆ, ಫಸ್ಟ್ ಪಟಾಯ ಬಂದು ಆಮೇಲೆ ಬ್ಯಾಂಕಾಕ್ ಮುಗಿಸ್ಕೊಂಡು ಬ್ಯಾಂಕಾಕ್ ಹತ್ರನೇ ಏರ್ಪೋರ್ಟ್ ಇರುತ್ತಲ್ವ, ಹಂಗಾಗಿ ಹೋಗೋದಕ್ಕೆ ಪ್ಲಾನ್ ಮಾಡ್ತಾರೆ. ಮತ್ತೆ ಏನೇನ್ ನೋಡ್ಬೋದು ಇಲ್ಲಿ ಬಂದ್ರೆ ಅನ್ನೋದಕ್ಕೆ ಇಲ್ಲಿ ಡಿಸ್ಪ್ಲೇಗೆ ಒಂದು ಇದಾಕಿದ್ರು, ಅದಕ್ಕೆ ನಿಮ್ಗೆ ಇರ್ಲಿ ರೆಫರೆನ್ಸ್ ಅಂತ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬೇಕಾದ್ರೆ ಸ್ಕ್ರೀನ್ ಶಾಟ್ ತೆಕ್ಕೊಂಡು ಆ ಜಾಗ ಎಲ್ಲ ಹೋಗಂಗ್ ಮಾಡಿ. ನೂಂಗ್ ನಾಚು, Pattaya view view point, floating market, mini Siam, sanctuary of truth, ಅದು ಏನೇನೋ ಟೈಗರ್ ಪಾರ್ಕು, ಟೈಗರ್ ಝೂ ಎಷ್ಟೊಂದಿದೆ. ಇವೆಲ್ಲ ನೀವು ಹೋಗ್ಬೋದು. ಡಾಲ್ಫಿನ್ ಶೋ ಇಲ್ಲಿ ಬಂದ್ರೆ ಎಷ್ಟೊಂದು ಕಡೆ ಇದು ಮಾರ್ಕೆಟ್ ಮಾಡ್ತಾ ಇರ್ತಾರೆ, ನೀವು ದುಡ್ಡು ಕೊಟ್ಬಿಟ್ಟು ಆರಾಮಾಗಿ ಎಲ್ಲ ಕಡೆ ಓಡಾಡ್ಬೋದು. ಮತ್ತೆ ನೋಡಿ, ಎಲೆಕ್ಟ್ರಿಕಲ್ ಪೋಲ್ ಹಾಕ್ಬಿಟ್ಟು ಡಾಟಾ ಕೇಬಲ್ ಎಷ್ಟು ಎಳೆದಿದ್ದಾರೆ ಅನ್ಬಿಟ್ಟು. ಇದು ನಮ್ಮ ಎಲನ್ ಮಸ್ಕ್ ಕಂಡಿಡಿತವನೆ, ನಮ್ಮ ಜಿಯೋದಲ್ಲಿ ನಮ್ಮ ಅಂಬಾನಿ ಕೂಡ ಏನೋ ಮಾಡಕ್ ಹೊರಟಿದ್ದಾನೆ. ವೈರ್ಲೆಸ್, ಇವಾಗ ನಿಮ್ದು ಟಿವಿ ಎಲ್ಲ ಹೆಂಗ್ ಬರುತ್ತಲ್ಲ ಡಿಶ್ ಹಾಕ್ಬಿಟ್ಟು ಯೂಸ್ ಮಾಡೋದು, ಹಂಗೆ ಡಾಟಾ ಕೇಬಲ್ ಕೂಡ ಡೈರೆಕ್ಟ್ ಸ್ಯಾಟಲೈಟ್ ಇಂದ ಬರೋ ತರ ಮಾಡ್ತಾವನೆ. ಸ್ಯಾಟಲೈಟ್ ಇಂದ ಡೈರೆಕ್ಟ್ ಮೊಬೈಲಿಗೆ ಬರೋ ತರ, ಸ್ಯಾಟಲೈಟ್ ಇಂದ ಮನೆಗೆ ಛತ್ರಿಗೆ ಬಂದು ಛತ್ರಿಯಿಂದ ಮನೇಲೆಲ್ಲಾನು ಡಿಸ್ಟ್ರಿಬ್ಯೂಟ್ ಆಗೋ ತರ ಮಾಡ್ತಾವ್ರೆ. ಮಾಡಿದ್ರೆ ಒಳ್ಳೇದು. ಇಷ್ಟು ವೈರು, ಇಷ್ಟು ಗಜಿ ಬಿಜಿ ಎಲ್ಲ ಹೊಟ್ಟೋಗುತ್ತೆ, ಇರಲ್ಲ. ನೋಡಿ, ಆ ಕಂಬದಲ್ಲೆಲ್ಲ ಇಷ್ಟು ವೈರ್ ಹಾಕೋರೆ. ಈಗ ನಾವು ಕ್ಯಾಬ್ ಎತ್ಕೊಂಡು ಬ್ಯಾಂಕಾಕ್ ಹೊರಟಿವಿ. ಕ್ಯಾಬ್ ಮಾಡ್ಕೊಂಡು ಕ್ಯಾಬ್ ಒಳಗಡೆ ಹೆಂಗಿದೆ ಅಂತ ತೋರಿಸ್ತಾ ಇದ್ದೀನಿ. ರೋಡ್ ಟ್ರಾಫಿಕ್ ಬೇರೆ ಇಲ್ಲಿ. ಹೊರಟಿದ್ವಿ, ಹೋಗ್ತಾ ಇದೀವಿ. ಒಂದ್ ಕಡೆ ಬೇಜಾರಾಗುತ್ತೆ ಅಂದ್ರೆ ನಾವೆಲ್ಲೇ ಹೋದ್ರು ಆ ಜಾಗದಲ್ಲಿ ಇದ್ದಾಗ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ, ಇಷ್ಟಪಟ್ಟಾರು ಇರ್ತೀವಿ, ಇಷ್ಟ ಪಡದೆ ಆದ್ರೂ ಇರ್ತೀವಿ. ಒಂದು ಟೈಮಲ್ಲಿ ಅಲ್ಲಿಂದ ಹೋಗ್ಬೇಕು ಅಂತ ಬಂದಾಗ ಒಂಥರ ಮಿಸ್ಸಿಂಗ್ ಫೀಲ್ ಆಗುತ್ತೆ, ಬೇಜಾರ್ ಅನ್ಸುತ್ತೆ. ಅದ್ರಲ್ಲೂ ನಾವು ತುಂಬಾ ಖುಷಿ ಪಟ್ಟು ಒಂದು ಜಾಗದಲ್ಲಿ ಎಂಜಾಯ್ ಮಾಡಿದ್ದಾಗ ಹೊಡಬೇಕು ಅನ್ನೋ ಮೂಮೆಂಟ್ ಬಂದಾಗ ತುಂಬಾ ನೋವಾಗುತ್ತೆ ಮನ್ಸಿಗೆ. ಎಲ್ರಿಗೂ ಆ ಫೀಲ್ ಆಗಿರುತ್ತೆ ಅನ್ಸುತ್ತೆ. ಎಂಟೈರ್ ಟೂರ್ ಮುಗಿಸ್ಕೊಂಡು ಹೋಗ್ಬೇಕಾರಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಮತ್ತೆ ಅದೇ ಲೈಫು, ಅದೇ ಜೀವನ, ಅದೇ ಕಮಿಟ್ಮೆಂಟ್ಸು, ಅದೇ ರೊಟೀನ್ ಲೈಫ್ಗಳು. ಏನು ಮಾಡೋಕ್ಕಾಗಲ್ಲ, ಲೈಫ್ ಜೊತೆ ಹೋಗ್ತಾ ಇರಬೇಕು. ಬಟ್ ಅವಾಗ ಅವಾಗ ಈ ಥರ ಒಂದು ವೆಕೇಶನ್ ಮಾಡಿದ್ರೆ ಮನ್ಸಿಗೆ ಖುಷಿ ಆಗುತ್ತೆ. ಸಾಧ್ಯವಾದರೆ ಪ್ರತಿಯೊಬ್ಬರು ವರ್ಷಕ್ಕೊಂದು ಎರಡು ಸಲ ಆದರೂ ವೆಕೇಶನ್ ಪ್ಲಾನ್ ಮಾಡಿ, ಫ್ಯಾಮಿಲಿ ಜೊತೆ ಆಗಿರ್ಬೋದು ಇಲ್ಲ ಫ್ರೆಂಡ್ಸ್ ಜೊತೆ ಆಗಿರ್ಬೋದು. ಲೈಫಲ್ಲಿ ನೀವು ಇನ್ಸ್ಪೈರ್ ಆಗ್ತೀರಿ, ಏನಾದ್ರು ಒಂದು ಸಾಧನೆ ಮಾಡಬೇಕು, ಇನ್ನೂ ಸಂಪಾದನೆ ಮಾಡಬೇಕು, ಚೆನ್ನಾಗಿ ಆಗಬೇಕು, ಈ ಥರ ಪದೇ ಪದೇ ನಾವು ಲೈಫಲ್ಲಿ ಎಂಜಾಯ್ ಮಾಡ್ತಿರ್ಬೇಕು ಅನ್ನೋದು. ಟೂರ್ ಯಾವತ್ತೂ ಯಾರಿಗೂ ಬೇಜಾರಾಗಲ್ಲ ಅಂತ ಅನ್ಕೊಂಡಿದ್ದೀನಿ. ನೀವು ಟೂರ್ ಮಾಡಿ, ಪ್ರಪಂಚ ನೋಡಿ, ಸುತ್ತಿ. ನೀವು ವಿಡಿಯೋದಲ್ಲಿ ಎಷ್ಟೇ ನೋಡ್ಬೋದು, ಯಾರ ಬಾಯಲ್ಲಿಂದ ಎಷ್ಟೇ ಕೇಳ್ಬೋದು, ಬಟ್ ನೀವು ಲೈವ್ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಸಿಗೋ ಅಂತ ಒಂದು ಎಕ್ಸ್ಪೀರಿಯನ್ಸು, ಸಿಗೋ ಅಂತ ಒಂದು ಮನಸ್ಸಿಗೆ ಖುಷಿ ಸಿಗಲ್ಲ ಬೇರೆ ಥರ. ಅಟ್ಲೀಸ್ಟ್ ವಿಡಿಯೋಗಳು ನೋಡಿ, ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಸೊ ಇಂಥ ಜಾಗದಲ್ಲಿ ಹಿಂಗೆ ಹಿಂಗಿರುತ್ತೆ, ಒಂದು ಕ್ಲಾರಿಟಿ. ಮೊದಲೆಲ್ಲ ನಿಮ್ಗೆ ಎಲ್ಲಿ ಏನು ಕ್ಲಾರಿಟಿ ಇರ್ತಿತ್ತು? ಅಮೇರಿಕಾ ಅಂದ್ರೆ ಯಾವ್ದಾದ್ರು ಪಿಕ್ಚರ್ ಅಲ್ಲಿ ಹೋಗಿ ನೋಡ್ಬೇಕಿತ್ತು, ಅಮೇರಿಕಾ ಹಿಂಗಿದ್ಯಾ ಅಂತ. ಒಂದು ಸಾಂಗ್ ಅಲ್ಲಿ ಫಾರಿನ್ ಶೂಟ್ ಮಾಡಿ ಮಾಡ್ಬಿಟ್ಟಿರ್ತಾರೆ. ಅವಾಗ ನೀವು ಒಂದು ಆ ಕಂಟ್ರಿ ನೋಡಕ್ಕಂತಾನೆ ಪಿಕ್ಚರ್ಗೆ ಹೋಗೋರು ಸುಮಾರು ಜನ. ಹೋಗ್ಬಿಟ್ಟು ಕುತ್ಕೊಂಡು ನೋಡೋರು, ಓ ದೇಶ ಹಿಂಗಿದ್ಯಾ ಇದು, ಓ ಈ ತರ ಬಿಲ್ಡಿಂಗ್ ಇದೆಯಾ, ಹಂಗಿದ್ಯಾ ಹಿಂಗಿದ್ಯಾ ಅನ್ನೋರು. ಈಗ ಟೆಕ್ನಾಲಜಿ, ಸೋಷಿಯಲ್ ಮೀಡಿಯಾ ಎಷ್ಟು ಅಡ್ವಾನ್ಸ್ ಆಗೋಯ್ತು ಅಂದ್ರೆ, ಟೆಕ್ನಾಲಜಿ ಅಡ್ವಾನ್ಸ್ ಆಗ್ಬಿಟ್ಟು ಸೋಷಿಯಲ್ ಮೀಡಿಯಾ ಎಲ್ಲ ಬಂದ್ಬಿಟ್ಟು ಯಾವ ತರ ಆಗೋಯ್ತು ಅಂದ್ರೆ, ನೀವು ಯಾವ ಮೂಲೆ, ಪ್ರಪಂಚದ ಯಾವ ಮೂಲೆ ಬೇಕಾದ್ರೂ ನೀವು ಯೂಟ್ಯೂಬಲ್ಲಿ ಹಾಕಿದ್ರೆ ಯೂಟ್ಯೂಬಲ್ಲೇ ಬಂದ್ಬಿಡುತ್ತೆ ನಿಮ್ಗೆ. ಸುಮಾರು ಜನ ವಿಡಿಯೋ ಮಾಡಿ ಹಾಕಿದ್ದಾರೆ, ಅದು ಒಳ್ಳೇದೇ ಆಕ್ಚುಲಿ. ಅಟ್ಲೀಸ್ಟ್ ಯಾವುದೋ ಒಂದು ಮೂಲೆಯಲ್ಲಿರೋರ್ಗೆ ಈ ಪ್ರಪಂಚ ಸುತ್ತಕ್ಕಾಗಲ್ಲ, ಬಟ್ ಸುತ್ತಬೇಕು ಅನ್ನೋ ಆಸೆ ಇರುತ್ತೆ. ಅಂಥವ್ರಿಗೆ ಅಟ್ಲೀಸ್ಟ್ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಓ ಹಿಂಗಿರುತ್ತಪ್ಪ ಈ ದೇಶ, ಸೊ ಹಿಂಗಿರುತ್ತಪ್ಪ ಈ ಪ್ರಪಂಚ, ಓ ಹಿಂಗ್ ಇಮ್ಯಾಜಿನ್ ಮಾಡ್ಕೊಳೋದಕ್ಕಿಂತ ನಾವು ಒಂದು ಕ್ಲಾರಿಟಿಯಿಂದ ಕೊಡ್ಬೋದು ಹಿಂಗಿರುತ್ತೆ ಅಂತ. ಅಲ್ಲಿ ಏನಿದೆ ಅದನ್ನೇ ನಾವು ವಿಡಿಯೋದಲ್ಲಿ ತೋರಿಸ್ತೀವಿ, ಬಟ್ ಆ ಡೆಪ್ತ್ ಫೀಲ್ ಆಗದೆ ಇರ್ಬೋದು, ಬಟ್ ಒಂದು ಐಡಿಯಾಸ್ ಸಿಗುತ್ತೆ ಹಿಂಗ್ ಹಿಂಗಿರುತ್ತೆ ಅಂತ. ಸೊ ಆ ಕಾರಣಕ್ಕೆ ನನಗೆ ಖುಷಿನೇ. ಸೊ ಯಾರ್ಯಾರಿಗೆ ಎಲ್ಲಾ ಕಡೆನೂ ಕೆಲವ್ರು ಕೆಲವು ಜಾಗಕ್ಕೆ ಮಾತ್ರ ಹೋಗಕ್ಕಾಗ್ಬೋದು, ಎಲ್ಲಾ ಜಾಗಕ್ಕೆ ಹೋಗಕ್ಕಾಗದೆ ಇರ್ಬೋದು, ಆಸೆ ಇರುತ್ತೆ. ಅಟ್ಲೀಸ್ಟ್ ನೋಡ್ಬಿಟ್ಟಾರು ಒಂದು ಐಡಿಯಾದಲ್ಲಿ ತಿಳ್ಕೊಬೋದು, ಸೊ ಹಿಂಗ್ ಹಿಂಗಿರುತ್ತೆ, ಹಿಂಗ್ ಹಿಂಗಿದೆ ಈ ಜಾಗಗಳು, ಹಿಂಗ್ ಹಿಂಗಿರುತ್ತೆ ಅಂತ. ಸೊ ಹಂಗೆ ಮಾತಾಡ್ತಾ ಮಾತಾಡ್ತಾ ನಾವು ಇವಾಗ ಬ್ಯಾಂಕಾಕಿಗೆ ಬಂದಿದ್ದೀವಿ. ಬ್ಯಾಂಕಾಕಲ್ಲಿ ನಾವು ಒಂದು ಹೋಟೆಲ್ನ ಬುಕ್ ಮಾಡಿದೀವಿ. ಇದು ಫೋರ್ ಸ್ಟಾರ್ ಹೋಟೆಲು, ಒಳ್ಳೆ ಹೋಟೆಲ್ ಆಕ್ಚುಲಿ. ನಾವು ಅಲ್ಲಿ ನಮ್ಗೆ ಸೆಟ್ ಆಗ್ಲಿಲ್ಲ ಅಷ್ಟು ಪಟಾಯದಲ್ಲಿ, ಮಿಸ್ ತಪ್ಪು ಮಾಡ್ಬಿಟ್ಟೆ, ಮಿಸ್ಟೇಕ್ ಮಾಡಿದೆ. ನೆಕ್ಸ್ಟ್ ಟೈಮು ಏನೋ ಬಂದ್ರೆ ಇನ್ನೂ ಅಡ್ವಾನ್ಸ್ ಆಗಿ ಬುಕ್ ಮಾಡ್ಕೊಂಡು ಒಳ್ಳೆ ಹೋಟೆಲಲ್ಲಿ ನಾನು ಇರಬೇಕು ಅಂತ. ಗೋಲ್ಡನ್ ಬೀಚ್ ನನ್ನ ರೆಗ್ಯುಲರ್ ಹೋಟೆಲು. ಈಗ ನೋಡಿ ಇದನ್ನೇ ಮರ್ಕ್ಯೂರ್ ಅಂತ ಯಾವುದೋ ಹೋಟೆಲ್ಲು, ಇದನ್ನೇ ಬುಕ್ ಮಾಡಿರೋದು ನಾವೀಗ. ಚೆನ್ನಾಗಿದೆ ಹೋಟೆಲ್ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಶೇರು. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು. ಈ ಹೋಟೆಲ್ ಒಳಗಡೆ ಹೋಗೋವರೆಗೂ ವಿಡಿಯೋ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೋಟ್ಲು ಒಳಗಡೆಯಿಂದ ಶುರು ಮಾಡ್ತೀನಿ. ನೋಡೋಣ ಹೆಂಗಿರುತ್ತೆ ಅನ್ನೋ ಗೊತ್ತಿಲ್ಲ, ಎಕ್ಸ್ಪೀರಿಯನ್ಸು ಚೆನ್ನಾಗಂತೂ ಇರುತ್ತೆ ಅನ್ಕೊಂಡಿದ್ದೀನಿ. Take care, bye.